ಆತ್ಮೀಯ ವೀಕ್ಷಕ ಬಂಧುಗಳೇ, ಸಸ್ನೇಹ ವಂದನೆಗಳು. ಇವತ್ತು ನಮ್ಮ ಮನೆಯ ಬಗ್ಗೆ ಒಂದಿಷ್ಟು ಚಿಂತನೆಗಳನ್ನು ಮಾಡೋಣ. ಮನೆ ಮತ್ತು ಮನ. ಕುಟುಂಬಕ್ಕೆ ಆಧಾರ ಮನೆ, ವ್ಯಕ್ತಿಗೆ ಆಧಾರ ಮನೆ. ಹಾಗೆಯೇ ನಮ್ಮ ವ್ಯಕ್ತಿಗೆ ವ್ಯಕ್ತಿಗತವಾದ ಜೀವನಕ್ಕೆ ಆಧಾರ ಯಾವುದು ಕೇಳಿದರೆ ಮನ. ಪತಂಜಲಿ ಯೋಗ ಸೂತ್ರದಲ್ಲಿ ಹೀಗೆ ಹೇಳಿದ್ದಾರೆ, ಮನ ಏವ ಮನುಷ್ಯಾಣಾಂ ಕಾರಣ ಬಂಧ ಮೋಕ್ಷಯೋ. ಎಲ್ಲದಕ್ಕೂ ಕಾರಣ ಮನಸ್ಸು. ಬಂಧನಕ್ಕೂ ಬಿಡುಗಡೆಗೂ ಆನಂದಕ್ಕೂ ಕಷ್ಟಕ್ಕೂ ನಷ್ಟಕ್ಕೂ ಎಲ್ಲಕ್ಕೂ ಕಾರಣ ಯಾವುದಂದರೆ ಅದು ಮನಸ್ಸು ಅಂತ. ಹಾಗೆ ಇನ್ನೊಂದು, ನಾವಿರುವಂತಹ ಮನೆ, ಮನೆಯೇ ಮೊದಲ ಪಾಠಶಾಲೆ ಅಂತ ಹೇಳಿದರು. ಹಾಗಾಗಿ ಈ ಎರಡು ಚೆನ್ನಾಗಿದ್ದಾಗ ಅಲ್ಲಿ ಮನುಷ್ಯ ಬೆಳೀತಾನೆ, ಚೆನ್ನಾಗಿ ಬೆಳೀತಾನೆ, ಆತನ ಜೀವನ ಆದರ್ಶ ಜೀವನ ಆಗುತ್ತೆ. ಆತನಿಂದಾಗಿ ಹತ್ತಾರು ಜನ ಬದುಕುತ್ತಾರೆ, ಅವರಿಗೆ ಬೆಳಕಾಗ್ತಾನೆ. ಈ ಎರಡು ವಿಚಾರದ ಬಗ್ಗೆ ಸಂಕ್ಷಿಪ್ತವಾದಂತಹ ವಿಚಾರವನ್ನು ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಈ ಸಂದರ್ಭದಲ್ಲಿ ಮಾಡೋಣ. ಮನಸ್ಸು ಮರ್ಕಟಸ್ಯ ಸುರಾಪಾನಂ ತನ್ಮಧ್ಯೆ ವೃಶ್ಚಿಕದಂಶನಂ ಅಂತ ಒಂದು ಶ್ಲೋಕ ಇದೆ. ಒಂದು ಮಂಗನಿಗೆ ಸರಾಯಿ ಕುಡಿಸಿದರಂತೆ. ಮಂಗ ಅಂದರೆ ಮಂಗ, ಸರಾಯಿ ಕುಡಿದ್ರೆ ಹೇಗಿರ್ಬೋದಲ್ವ? ಸರಾಯಿ ಕುಡಿದಿದೆ. ಆ ಸಂದರ್ಭದಲ್ಲಿ ಅದಕ್ಕೆ ಒಂದು ಭೂತಾವೇಶ ಆಯ್ತಂತೆ. ಭೂತಾವೇಶ ಆದದ್ದೇ ಜೊತೆ ಜೊತೆಯಲ್ಲಿ ಆ ಮಂಗ ಏನು ಮಾಡ್ತಾ ಇದೆ ಎಂಬುದು ಮಂಗನಿಗೂ ಗೊತ್ತಾಗಲ್ಲ, ಯಾವ ಕವಿಗೂ ವರ್ಣಿಸಲಿಕ್ಕೆ ಸಾಧ್ಯ ಅಂತೇಳಿ. ಹಾಗೆ ಮರ್ಕಟ, ಅದಕ್ಕೆ ಸರಾಯಿ ಕುಡಿಸಿದ್ದಾರೆ, ಅದಕ್ಕೊಂದು ಚೇಳು ಕುಟುಕಿದೆ, ಭೂತಾವೇಶ ಆಗಿದೆ. ಹಾಗೆ ನಮ್ಮ ಮನಸ್ಸು ಅಂತ ಹೇಳಿ ಈ ಮನಸ್ಸನ್ನು ಹತೋಟಿಯಲ್ಲಿ ಇಟ್ಕೊಳ್ಬೇಕು. ಅದಕ್ಕೆ ತುಂಬ ಯೋಗ್ಯವಾಗಿರುವಂಥದ್ದು ನಮ್ಮ ಮನೆಯಲ್ಲಿ ನಾವು ಮಾಡುವಂತಹ ನಿತ್ಯ ವಿಧಿವಿಧಾನಗಳು, ನಿತ್ಯ ನೈಮಿತ್ತಿಕ ವಿಧಿವಿಧಾನಗಳು. ಅದರಲ್ಲಿ ಸಂಧ್ಯಾ ವಂದನೆ ಇರ್ಬೋದು, ಜಪ ಇರ್ಬೋದು, ತಪ ಇರ್ಬೋದು, ಧ್ಯಾನ ಇರ್ಬೋದು. ಇದಕ್ಕೆಲ್ಲ ಸೂಕ್ತವಾದಂತಹ ಜಾಗ ಅದು ನಮ್ಮ ಮನೆ. ಮನೆಯಲ್ಲಿ ಇದನ್ನೆಲ್ಲ ಮಾಡಲೇಬೇಕು. ಇನ್ನು ದೇವಸ್ಥಾನಕ್ಕೆ ಹೋಗ್ತಿರೋ ಬಿಡ್ತಿರೋ ತೀರ್ಥಯಾತ್ರೆ ಮಾಡ್ತಿರೋ ಅದು ಎರಡನೇ ವಿಷಯ. ಆದರೆ ಮನೆಯಲ್ಲಿ ನಿತ್ಯಾನುಷ್ಠಾನವು ಚೆನ್ನಾಗಿ ಮಾಡಿಕೊಂಡ್ರೆ ನಮ್ಮ ಮನಸ್ಸಿಗೆ ಒಳ್ಳೆಯ ಒಂದು ಆಹಾರ ಸಿಗುತ್ತೆ. ಇನ್ನು ಎರಡನೇದು ನಮ್ಮ ಮನೆ. ಮನೆಯಲ್ಲಿ ನಮ್ಮ ಅಮ್ಮ, ಅಪ್ಪ, ಅಜ್ಜ, ಅಜ್ಜಿ, ಚಿಕ್ಕಪ್ಪ, ದೊಡ್ಡಪ್ಪ, ಹೀಗೆ ಮನೆಯಲ್ಲಿ ಒಂದು ದೊಡ್ಡ ಕುಟುಂಬ ಇದೆ, ಒಂದು ಪರಿವಾರ ಇದೆ. ಆ ಪರಿವಾರದ ಜೊತೆ ಜೊತೆಗೇನೆ ನಾವು ಬೆಳೀತೀವಿ. ಹೀಗೆ ಅವರೆಲ್ಲರ ಜೊತೆಯಲ್ಲಿ ಬೆಳೆದಾಗ ಕಷ್ಟ, ನಷ್ಟ, ದುಃಖ, ದುಮ್ಮಾನಗಳು ದೂರ ಹೋಗುತ್ತೆ. ಒಂದು ಧೈರ್ಯದಿಂದ ಬೆಳಿತೀವಿ ನಾವು.
ಚಿಕ್ಕದಿರಬೇಕಾದ್ರೆ ಅಮ್ಮ ತುತ್ತು ಕೊಡುವಾಗ ಆಗ ಚಂದ್ರಮನನ್ನು ತೋರಿಸಿದರು, ನಮ್ಮ ಮನೆಯ ನಾಯಿ ಮರಿಯನ್ನು ತೋರಿಸಿದರು, ದನಕರುವನ್ನು ತೋರಿಸಿದರು. ಹೀಗೆ ನಾನು, ನನ್ನ ಮನೆ, ನನ್ನ ಹಿತ್ತಿಲು ವಿಶಾಲವಾಗಿರುವಂತಹ ಸಮಾಜ, ವಸುಧಾ ಏವ ಕುಟುಂಬಕಂ, ಈ ಒಂದು ವಿಚಾರವನ್ನು ನಮ್ಮಮ್ಮ ಚಿಕ್ಕದಿರುವಾಗಲೇ ನಮ್ಮ ಮನಸ್ಸಿಗೆ ತುರುಕಿಸಿದ್ಲಲ್ಲ, ಅದರ ಪರಿಣಾಮವಾಗಿ ನಾನು ನನಗೋಸ್ಕರ ಬದುಕುವುದಲ್ಲ, ನಾನು ಜಗತ್ತಿನ ಹಿತಕ್ಕೋಸ್ಕರ ಬದುಕಬೇಕು ಎಂಬ ಭಾವ ಜಾಗೃತಿಯಾಗುತ್ತೆ. ಯಾವಾಗ ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ ಎಂಬ ಭಾವ ಜಾಗೃತಿಯಾಗತ್ತೋ ಆಗ ನಾವು ಆನಂದವಾಗಿರ್ತೀವಿ. ಆ ಆನಂದದ ಮೂಲ ಸ್ಥಾನವೇ ನಮ್ಮ ಮನೆ. ಹಾಗಾಗಿ ಮನೆಯನ್ನು ಚೆನ್ನಾಗಿಟ್ಟುಕೊಳ್ಬೇಕು, ಮನವನ್ನು ಚೆನ್ನಾಗಿಟ್ಟುಕೊಳ್ಬೇಕು. ಮನೆಯಲ್ಲಿ ಆಗುವ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಮನೆಯವರ ಜೊತೆಯಲ್ಲಿ ಒಂದಾಗಿ, ಅಲ್ಲಿ ನಿತ್ಯ ಭಜನೆ, ನಮ್ಮ ಭಾಷಣ, ಆಮೇಲೆ ನಮ್ಮ ಮಾತುಕತೆ, ಆಹಾರ ಪದ್ಧತಿಗಳು, ವೇಷಭೂಷಣಗಳು, ಇದೆಲ್ಲವೂ ಚೆನ್ನಾಗಿದ್ದಾಗ ಒಂದು ಸುಸಂಸ್ಕೃತ ಮನೆಯಾಗತ್ತೆ. ಹಾಗೆ ನಮ್ಮ ಮನೆ ರಾಮ ಇರುವ ಮನೆಯಾಗಲಿ, ಅರ್ಥಾತ್ ಮನೆಯ ಯಜಮಾನರೆಲ್ಲ ರಾಮನಂತೆ ಇರಲಿ. ನಮ್ಮ ಮನೆ ದಶರಥ ಇರುವ, ವಶಿಷ್ಠರಿರುವ ಮನೆ ಇರಲಿ, ಅಂದರೆ ಹಿರಿಯರೆಲ್ಲ ವಶಿಷ್ಠರಂತೆ ಇರಲಿ. ನಮ್ಮ ಮನೆಯಲ್ಲಿರುವಂತಹ ತಾಯಂದಿರೆಲ್ಲ ಹೆಣ್ಣು ಮಕ್ಕಳಂತೆ ಇರಲಿ. ಆ ರೀತಿ ಇದ್ದಾಗ ಆ ಮನೆ ಸುಂದರ ಮನೆಯಾಗತ್ತೆ. ಮನೆಯಲ್ಲಿರುವ ಮಕ್ಕಳೆಲ್ಲ ಲವಕುಶರಂತೆ, ಭರತಶತ್ರುಘ್ನರಂತೆ ಇದ್ದಾಗ ಒಂದು ಸುಂದರ ಮನೆಯಾಗತ್ತೆ. ಅಂತಹ ಮನೆಯನ್ನು ನಿರ್ಮಾಣ ಮಾಡುವ ಕಾರ್ಯವನ್ನು ಈ ಒಂದು ಕರ್ಕಾಟಕ ಮಾಸದ ಈ ಸುಸಂದರ್ಭದಲ್ಲಿ ಮಾಡೋಣ. ಹೀಗೆ ಮನೆ ಮತ್ತು ಮನ ಇದೆರಡನ್ನು ಶುದ್ಧೀಕರಿಸಿಕೊಂಡು ಜೀವನವನ್ನು ಉಜ್ಜೀವನಗೊಳಿಸೋಣ ಅಂತ ಹೇಳ್ತಾ ಮುಕ್ತಾಯ ಮಾಡೋಣ. ಮತ್ತೆ ಭೇಟಿಯಾಗೋಣ. ಜೈ ಶ್ರೀರಾಮ್. ವಂದೇ ಮಾತರಂ.